ನೀವು ಯಾವತ್ತಾದರೂ ಸಾಸಿವೆ ಒಗ್ಗರಣೆದನ್ನ ನೀವು ಗಮನಿಸಿದ್ದೀರಾ ಅಥವಾ ಇಂಗನ್ನ ಗಮನಿಸಿದ್ದೀರಾ? ಗಮನಿಸ್ಬೇಕು ನೀವು. ಆ ಆಹಾರದಲ್ಲಿ ಸಾಸಿವೆ ಒಗ್ಗರಣೆ ಹಾಕಿದಾರ? ನೀವು ಸುಮ್ಮನೆ ಟಿವಿ ನೋಡ್ಕೊಂಡು ಅದು ಏನು ಕೊಟ್ರು ತಿಂದರೆ ಹೆಲ್ತ್ ಖಂಡಿತ ಬರಲ್ಲ ಅದರಿಂದ. ಇದನ್ನು ಆಧ್ಯಾತ್ಮಿಕ ಆರೋಗ್ಯನೇ ಇದು. ನಾನು ತುಂಬ ಇಷ್ಟ ನನಗೆ ಊಟ ತಿಂಡಿ, ಮತ್ತು ನಾನು ತುಂಬ ಎಂಜಾಯ್ ಮಾಡ್ತೀನಿ. ಫಿಲ್ಟ್ರ್ ಕಾಫಿ ಅದೆಲ್ಲ ಕುಡಿಬೇಕಾದ್ರೆ ನನಗೆ ನನ್ನ ದೇಹದಲ್ಲಿರುವ ಟ್ರಿಲಿಯನ್ಸ್ ಆಫ್ ಸೆಲ್ಸ್ಗಳು ಡ್ಯಾನ್ಸ್ ಮಾಡ್ತಾ ಇರುತ್ತೆ ನಿಜವಾಗ್ಲೂ.
ಅವ್ರು ಕೇಳಿದರೆ, ಮೇಡಮ್ ಕ್ಷಮಿಸಿದ್ರೆ ಮತ್ತೆ ಅವ್ರು ತುಂಬ ನೋವು ಕೊಡ್ತಾರೆ, ಇದಕ್ಕೇನು ಮಾಡೋದು ಅಂತ ಹೇಳಿ.
ಈಗ ಹಾವು ನೀನು ಕಚ್ಚಬೇಡ ಅಂತ ಮುನಿ ಅದು ಕೇಳಿದಾಗ ಅದು ಬುಸ್ ಅಂದಿಲ್ಲ ಅಂದಾಗ ಅದನ್ನ ಎಲ್ಲರೂ ಅದನ್ನ ಹೊಡೆದಾಕಕ್ ಬಂದ್ರು. ಕೊನೆಗೆ ಋಷಿ ಹೇಳಿದ್ರು, ನೀನು ಬುಸ್ ಅನ್ಬೇಡ ಅಂತ ನಾನು ಹೇಳಿದ್ನಾ, ನೀನು ಕಚ್ಚಬೇಡ ಅಂದಿದ್ದೆ ಹೊರತು ನೀನು ಬುಸ್ ಅನ್ಬೇಡ ಅಂದೆ.
ಕಚ್ಬೇಡ.
ಕ್ರಾಂತಿಗಳಾಯ್ತು, ರಷ್ಯನ್ ಕ್ರಾಂತಿ, ಫ್ರೆಂಚ್, ಎಲ್ಲ ಕ್ರಾಂತಿ ಆಯ್ತು. ಯಾಕೆ ಕ್ರಾಂತಿ ಆಯ್ತು? ಕ್ರಾಂತಿ ಆಗಿದ್ದು ಆಹಾರಕ್ಕೆ, ಕ್ರಾಂತಿ ಆಗಿದ್ದು ಅಧಿಕಾರಕ್ಕೆ. ನಮ್ಮ 12ನೇ ಶತಮಾನದಲ್ಲಿ ನಮ್ಮ ದೇಶದಲ್ಲಾದ ಕ್ರಾಂತಿ ಯಾರು ಗೊತ್ತಾ? ಎಂಥ ಕ್ರಾಂತಿ ಅಂದ್ರೆ ಮನುಷ್ಯನನ್ನ ಮಹಾದೇವನನ್ನ ಮಾಡೋಕ್ಕೆ ನಡೆದಿದ್ದ ಕ್ರಾಂತಿ ಅದು. ಆಗ ನಡೆದಿದ್ದ ಕ್ರಾಂತಿ ಮಾಲಿನಿ ಅಂತವ್ರು ಮಹಾದೇವಿ ಆಗ್ಬೋದು ಅಂತ ಕ್ರಾಂತಿ. ಅನ್ನಕ್ಕೆ ಅಧಿಕಾರಕ್ಕಲ್ಲ, ಮನುಷ್ಯನಾದವನು ನೀನು ದೇವರಾಗ್ಬೇಕು ಅಂತ ಮಾಡಿದ ಕ್ರಾಂತಿ. ಹೆಂಗೆ ಅಂತಂದ್ರೆ ನಿನ್ನ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ನೀನು ಆಕ್ಟಿವೇಟ್ ಮಾಡು. ನೀನು ನಿನ್ನ ಮೆದುಳಿನಲ್ಲಿರುವ ಪೆರೈಟಲ್ ರೀಜನ್, ರೈಟ್ ಪೆರೈಟಲ್ ರೀಜನನ್ನ ನೀನು ಸಪ್ರೆಸ್ ಮಾಡು. ಸಪ್ರೆಸ್ ಮಾಡಿದ್ರೆ ಸೆಲ್ಫ್ ಅನ್ನೋದು ಹೊಟ್ಟೋಗುತ್ತೆ ನಿನಗೆ. ನನಗೆ ಯಾವಾಗ ನನ್ನ ಸೆಲ್ಫು, ನಾನು ಅನ್ನೋದು ನನಗೆ ಹೊಟ್ಟೋಗುತ್ತೆ. ಬಹಳ ಸಲ ಅನುಭವ ಆಗಿದೆ ನಮಗೆ. ಏಕೆಂದ್ರೆ ನಾವೆಲ್ಲ ಈ ಪ್ರಾಣಾಯಾಮ ಅದು ಇದು ಮಾಡ್ಬೇಕಾದ್ರೆ ನನ್ಗೆ ಕೆಲವು ಸಲ ಫೀಲ್ ಆಗುತ್ತೆ ಇಡೀ ಜಗತ್ತೇ ನಂದು.
ಹೌದು.
ಇನ್ನು ನಾನು ಯಾಕೆ? ಏಕೆಂದ್ರೆ ನಾವು ಒಂದು ಅಧಿಕಾರ ಅಂದಾಗ ನಮಗೆ ಬೇಕಾದಷ್ಟು ಆಪರ್ಚುನಿಟಿಗಳಿರುತ್ತೆ, ಬೇಕಾದಷ್ಟು ಇರುತ್ತೆ, ಫೈನಾನ್ಷಿಯಲಿ ಆಗ್ಬೋದು, ಬೇಕಾದಷ್ಟು ಮಾಡ್ತಾರೆ. ಆದರೆ ನನಗೆ ಯಾವತ್ತೂ ಹಂಗೆ ಅನ್ಸಲ್ಲ ಒಂದು. ಏಕೆಂದ್ರೆ ಆ ಯೂನಿವರ್ಸಿಟಿನೇ ನಂದು ಅನ್ಸುತ್ತೆ, ಆ ಡಿಪಾರ್ಟ್ಮೆಂಟೇ ನಂದೇ ಅದು. ನಾನು ಯಾಕೆ ನನ್ನ ಮನೆಯಲ್ಲಿ ನಾನು ಕಳ್ತನ ಮಾಡೋಕ್ಕಾಗುತ್ತಾ? ಯೂನಿವರ್ಸಿಟಿ ನಂದು, ಇಡೀ ಜಗತ್ತೇ ನಂದು. ಜಗತ್ತಲ್ಲಿ ನಾನು ಯಾಕೆ ಕಳ್ತನ ಮಾಡಬೇಕು, ನಾನು ಯಾಕೆ ಮೋಸ ಮಾಡಬೇಕು? ಈ ಫೀಲಿಂಗ್ ಯಾವಾಗ ಬರುತ್ತೆ ನಿಮಗೆ ಅಂತಂದ್ರೆ, ಅದನ್ನ ಫೀಲಿಂಗ್ 12ನೇ ಶತಮಾನದಲ್ಲಿ ಕೊಟ್ಟರು ಅವರು. ಎಷ್ಟು ಜನ ತಗೊಂಡ್ರು? ಮನುಷ್ಯ ಮಹಾದೇವ ಆಗ್ಬೋದು ನೀನು ಅಂತ ತೋರ್ಸಿದ್ರು ಅಲ್ವಾ? ಆದ್ರೆ ಆಮೇಲೆ ಬಂದಿದ್ದ ಕ್ರಾಂತಿಗಳು ಅನ್ನಕ್ಕೆ, ಬ್ರೆಡ್ಗೆ, ಅಧಿಕಾರಕ್ಕೆ ಅಂತ ನಾವು ಅದನ್ನ ಮರಿತಿದೀವಿ. ಆಧ್ಯಾತ್ಮಿಕತೆ ಅಂದ್ರೆ ನನ್ನನ್ನ ನಾನು ತಿಳ್ಕೋಬೇಕು. ಆಮೇಲೆ ನನಗೆ ಬದುಕಕ್ಕೆ ಎಷ್ಟು ಅಧಿಕಾರ ಇದೆ, ನಿಮ್ಗೂ ಅಷ್ಟೇ ಅಧಿಕಾರ ಇದೆ. ಒಂದು ನಾಯಿಗೂ ಅಧಿಕಾರ ಇದೆ, ಒಂದು ಬೆಕ್ಕಿಗೂ ಅಧಿಕಾರ ಇದೆ. ಹಾಗಾಗಿ ಈ ಥಾಟ್ ಪ್ರೊಸೆಸ್ ನಾನು ಹೇಳಿದ್ನಲ್ಲ, thoughts are nothing but energy. ಅದಕ್ಕೆ E is equal to mc square ಅಂತ ನಾವು ಆ ಫಾರ್ಮುಲಾ ಯೂಸ್ ಮಾಡ್ತೀವಲ್ಲ. ಎನರ್ಜಿ ಏನು ಅಂತಂದ್ರೆ matter. Energy will be converted into matter. ನನ್ನ thoughts energy, it's a form of energy. ಆ ಎನರ್ಜಿ ಮ್ಯಾಟರ್ ಆಗಿ ಕನ್ವರ್ಟ್ ಆಗುತ್ತದು. E is equal to m ಅಂದ್ರೆ ಮ್ಯಾಟರ್ ಅದು. Energy is equal to matter. ಅದು ಮ್ಯಾಟರ್ ಆಗುತ್ತೆ ಅಂದ್ರೆ ಅದು ಒಂದು ಆಕ್ಷನ್ ಆಗುತ್ತೆ. Thought will be converted into action.
Action will convert it into habit. ನೀವು ಪ್ರತಿದಿನ ಅದನ್ನೇ ಮಾಡ್ತಾ ಬನ್ನಿ, ಹ್ಯಾಬಿಟ್ ಆಯಿತು ಅಲ್ವಾ? ಹ್ಯಾಬಿಟ್ ನೀವು ಅದನ್ನೇ ಮಾಡ್ಕೊಂಬಂದು ಪರ್ಸನಾಲಿಟಿ, ಫೈನಲಿ ನಿಮ್ಮ ಪರ್ಸನಾಲಿಟಿ ಆಯಿತು. ಆ ಡಿಸಿಪ್ಲಿನ್ ಆಗ್ಬೋದು, ಆ ಗುಡ್ ಇದಾಗ್ಬೋದು, ನಿಮ್ಮ ಒಳ್ಳೆ ಥಾಟ್ ಏನಿದೆ ಅದು it should be a personality. That is nothing but a spiritual health ಅಂತ ಅದು ನನಗನ್ಸಿರೋದು. ಬಟ್ ಬೇರೆ ಬೇರೆ ಡೈಮೆನ್ಷನ್ ಇದೆ, ಬೇರೆ ಬೇರೆಯವರು ಅದನ್ನು ಇದು ಮಾಡ್ಬೋದು. ನಾನು ಒಂದು ಸೈಂಟಿಫಿಕ್ ಆಗಿ ಅರ್ಥ ಮಾಡ್ಕೊಂಡಿರೋದು ಈ ಥರ, ನಮ್ಮ thoughts has to converted into action, action into habit. Habit ಆಗಬೇಕದು. Habit ಆದಾಗ ಮಾತ್ರ ನನ್ನ ಪರ್ಸನಾಲಿಟಿ ಆಗುತ್ತದು. ಹಾಗಾಗಿ ನಾವು ದೇವರಲ್ಲಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿದ್ರೆ ಒಲಿಯೋದು ಅಥವಾ ಮತ್ತೊಂದು ಈ ಥರ ರಿಸ್ಟ್ರಿಕ್ಷನ್ನು ಮೈಂಡಿಗೆ ಬೇಡ. ಮೈಂಡಿಗೆ ಫ್ರೀ ಬಿಟ್ಬಿಡಿ, ಆರಾಮಾಗಿ ಹೋಗಿ. ಹೋದಾಗ ಎಲ್ಲೂ ಒಂದು ನಿಮಗೆ ಬೇಕಾದಾಗ ಹೋಗಿ, ಸಾಯಂಕಾಲದ ಹೊತ್ತು ಹೋಗಿ, ರಾತ್ರಿ ಹೊತ್ತು ದೇವಸ್ಥಾನ ಒಂದು ಸ್ವಲ್ಪ ರಶ್ ಕಮ್ಮಿ ಇರುತ್ತೆ, ಚೆನ್ನಾಗಿರುತ್ತೆ. You can sit and you can meditate ಮಾಡಿ. ಅಲ್ಲಿ ಬಂದಾಗ ಹೊರಗಡೆ ಬಂದು ಒಂದು 4 ಜನ ಭಿಕ್ಷುಕರಿಗೆ ಏನಾದ್ರು ಕೊಡಿ, ಅದಕ್ಕಿಂತ ಹೆಚ್ಚಿನ ಪುಣ್ಯ ಅದು. ಬೇಕಾದಷ್ಟು ನಮಗೆ ದಾರಿಗಳಿದೆ ಮನುಷ್ಯನನ್ನ ಸಂತೋಷಪಡಿಸಿ. ನಾನು ಅದಕ್ಕೆ ಸುಮಾರು ಸಲ ಏನು ಮಾಡ್ತೀನಿ ಅಂದರೆ, ಈ ಆಧ್ಯಾತ್ಮಿಕ ಆರೋಗ್ಯದಲ್ಲಿ ಇನ್ನೊಂದು ಪಾಠ ನಾನೇನಂದರೆ, ಮಕ್ಳ ಬರ್ತ್ಡೇನ ನಾನು ಸೆಲೆಬ್ರೇಟ್ ಮಾಡಲ್ಲ. ಮಾಡಲ್ಲ ಅಂತ ಸೆನ್ಸ್ ಸುಮ್ಮನೆ ಅಷ್ಟೇ, ಗ್ರ್ಯಾಂಡಾಗಿ ಯಾವತ್ತೂ ನಾನು ಸೆಲೆಬ್ರೇಟ್ ಮಾಡಲ್ಲ. ಸೆಲೆಬ್ರೇಷನ್ ಹೇಗೆ ಅಂತಂದರೆ, ನಾನು ಹೇಳಿದೆ ನಮ್ಮ ಗುರುಗಳು ಹೆಗ್ಡೆ ಅವರು ಮೊನ್ನೆ ಅವ್ರದ್ದು ಒಂದು 75ನೇ ವರ್ಷ ಕಂಪ್ಲೀಟ್ ಆಯಿತು. ಪ್ರತಿ ಸಲ ಅನಾಥಾಶ್ರಮದಲ್ಲಿ ಮಕ್ಳಿಗೆ ಊಟ ಹಾಕ್ಸಿ ಬಟ್ಟೆ ಕೊಡಿಸ್ತಾರೆ ಪ್ರತಿ ವರ್ಷನೂ. ಹಾಗಾಗಿ ನನ್ನ ಮಕ್ಳದ್ದು ಇದರಲ್ಲಿ ನಾನು ಹಾಗೆ ಹೋಗ್ತೀನಿ, ಎಲ್ಲ ಒಂದು ಹೊತ್ತಿನ ಊಟ ಅವರಿಗೆ. ಆ ಮಕ್ಕಳು ಎಷ್ಟು ಖುಷಿ ಪಡ್ತಾರೆ. ನಾನು ಎಲ್ಲೋ ಮನೇಲಿ ಇದು ಮಾಡ್ಕೊಂಡು ಒಂದಷ್ಟು ಜನನ ಕರೆದು ಅವರು ಒಂದಷ್ಟು ಕೊಂಕು ನುಡಿಗಳೆಲ್ಲ ಹೇಳಿ, ಅಂದರೆ ಯಾರು ಸರ್ ಈಗ ನೀವು ಎಷ್ಟೇ ಚೆನ್ನಾಗಿ ಮಾಡಿ ಜನ ಬಂದವರು ಎಲ್ಲ ಚಂದ ಅಂತ ಒಪ್ತಾರ? ಏ ಇಲ್ಲ, ಇನ್ನೊಂದು ಸ್ವಲ್ಪ ಮಾಡ್ಬೋದಾಗಿತ್ತಪ್ಪ, ಇವ್ರಿಗೇನು ಕಮ್ಮಿ ಆಗಿತ್ತು, ಎಷ್ಟು ಜಿಗ್ತನ ಮಾಡಿದ್ರು, ಇದೆಲ್ಲ ಯಾಕೆ ಬೇಕು? ಇಲ್ಲದವರಿಗೆ ಅದಕ್ಕೆ ಹೇಳ್ತಾರೆ, ಇಲ್ಲದವರಿಗೆ ಕೊಡಿ, ಸಂತೋಷ ಪಡ್ತಾರೆ. ಅದೇ ರೀತಿ ಇಲ್ಲದವರ ಹತ್ರ ಹೊಗಳ್ಕೋಬೇಡಿ, ಆರೋಗ್ಯ ಇಲ್ಲದವ್ರ ಹತ್ರ ನಿಮ್ಮ ಆರೋಗ್ಯದ ಬಗ್ಗೆ ಹೇಳ್ಕೋಬೇಡಿ, ಹಣ ಇಲ್ಲದವ್ರ ಹತ್ರ ನಿಮ್ಮ ಹಣದ ಬಗ್ಗೆ ಮಾತಾಡಬೇಡಿ. ಅಂದರೆ ಇಲ್ಲದವ್ರ ಹತ್ರ ನಾವು ಏನು ಹೇಳಕ್ಬಾರ್ದು, ಇಲ್ಲದವ್ರಿಗೆ ಕೊಟ್ಟಾಗ ಅದ್ರ ಬೆಲೆ ಅವ್ರಿಗೆ ಗೊತ್ತಿರುತ್ತೆ. ನಾವು ಎಷ್ಟು ಮಕ್ಕಳು ಸಂತೋಷದಿಂದ ಕೇಕ್ನ ತಿಂದು. ಆಮೇಲೆ ಇನ್ನೊಂದು ನಿಮಗೆ ಯೋಚನೆ ಮಾಡಿ, ಅವ್ರು ಏನು ಮಾಡ್ತಾರೆ ಗೊತ್ತಾ, ಪ್ರತಿ ಸಲ ಇವರು ಬರಲಿ ಅಂತ ಆಸೆ ಪಡ್ತಾರೆ, ಪ್ರತಿ ಸಲ ಇವರು ಬಂದು ನಮಗೆ ಊಟ ಕೊಡಿಸ್ಲಿ ಅಂತ. ನೀವು ಪ್ರತಿ ಸಲ ಬಂದಾಗ ನಿಮ್ದು ಆಯಸ್ಸು ಇನ್ಕ್ರೀಸ್ ಆಯಿತು. ಅವರ ವಿಶಸ್ ಹೆಂಗಿರುತ್ತೆ ಅಂದ್ರೆ, ಅಷ್ಟು ಜನದ ವಿಶಸ್ಸು ಮುಂದಿನ ವರ್ಷನೂ ಸಹ ಬಂದು ಇವರು ನಮ್ಗೊಂದು ಊಟ ಕೊಡಿಸ್ಲಿ ಅಂದ್ರೆ ಅವರೆಲ್ಲ ಆಸೆ ಪಡೋದು ನೀವು ಬದುಕಿ ಇನ್ನೂ ಮುಂದಿನ ವರ್ಷ, ಮುಂದಿನ ವರ್ಷ ಹೋದಾಗ ನೀವು ನೆಕ್ಸ್ಟ್ ಇಯರ್ ಬನ್ನಿ ಅಂದ್ರೆ ನಿಮಗೆ ನಿಮ್ಮ ಆಯಸ್ಸು ವೃದ್ಧಿ ಆದಂಗೆ. ಅಂದ್ರೆ ಇದೆಲ್ಲ ಸಮಾಜದಲ್ಲಿರೋ ಒಂದು ಸಟಲ್ ಸಟಲ್ ಸಣ್ಣ ಸಣ್ಣ ವಿಚಾರನೇ ಆಗಿರ್ಬೋದು. ಇದನ್ನ ನಾವು ಮಾಡ್ಕೊಂತ ಬಂದ್ರೆ ನಮ್ಮ ದೈಹಿಕ ಆರೋಗ್ಯ ಚೆನ್ನಾಗಿರುತ್ತೆ, ಮಾನಸಿಕ ಆರೋಗ್ಯ ನಿಜವಾಗ್ಲೂ ಸಂತೋಷ ಆಗುತ್ತೆ, ಆಧ್ಯಾತ್ಮಿಕ ಆರೋಗ್ಯ ಹೇಳದೆ, ಆಮೇಲೆ ಸೋಷಿಯಲ್ ಹೆಲ್ತ್, ಇದು ಎಲ್ಲದೂ ಸಿಕ್ಬೇಕು ಅಂದ್ರೆ ನಮ್ಮ ಒಂದು ಥಾಟ್ಸ್ ಏನಿರುತ್ತೆ ಒಳ್ಳೇದಿರಬೇಕು. ಅದು it will come into action, then it is a habit, then it is a personality of an individual. Super ಆಗಿರ್ಬೋದು. ಯೋಗ, ಪ್ರಾಣಾಯಾಮ, ಮೈಂಡ್ಫುಲ್ ಮೆಡಿಟೇಷನ್, ನಾನು ಅದನ್ನು ಭಾಳ ಒಪ್ಕೊಂತೀನಿ. Mindful meditation in the sense, ನಾವಿಬ್ಬರು ಮಾತಾಡ್ತಾ ಇದ್ದೀವಿ, ನನ್ನ ಗಮನ ಸಂಪೂರ್ಣವಾಗಿ ನೀವು ಕೇಳ್ತಾ ಇರೋದ್ರ ಬಗ್ಗೆ ಇದೆ. It's a mindfulness. ನಾನು ಊಟ ಮಾಡ್ತಾ ಇದ್ದೀನಿ, ಎಂಜಾಯ್ the food. ನಾನು ನಿಜವಾಗ್ಲೂ ತುಂಬ, I am very foodie. ನಾನು ತುಂಬ ಇಷ್ಟ ನನಗೆ ಊಟ ತಿಂಡಿ, ಮತ್ತು ನಾನು ತುಂಬ ಎಂಜಾಯ್ ಮಾಡ್ತೀನಿ. ಫಿಲ್ಟ್ರ್ ಕಾಫಿ ಅದೆಲ್ಲ ಕುಡಿಬೇಕಾದ್ರೆ ನನಗೆ ನನ್ನ ದೇಹದಲ್ಲಿರುವ ಟ್ರಿಲಿಯನ್ಸ್ ಆಫ್ ಸೆಲ್ಸ್ಗಳು ಡ್ಯಾನ್ಸ್ ಮಾಡ್ತಾ ಇರುತ್ತೆ ನಿಜವಾಗ್ಲೂ. ಫಿಲ್ಟರ್ ಕಾಫಿ ಸ್ಟ್ರಾಂಗು, ತುಂಬ ಬಿಸಿ ಇದ್ದಾಗ ಒಂದೊಂದು ಸೆಲ್ ಸೆಲ್ ಕಮ್ಯುನಿಕೇಟ್ ಮಾಡ್ಕೊಂಡು ಎಂಜಾಯ್ ಮಾಡ್ತಾ ಇರುತ್ತೆ. ಅಂದರೆ ಇಮ್ಯಾಜಿನ್ ಮಾಡಿ ಹೆಲ್ತ್ ಎಷ್ಟು ಚೆನ್ನಾಗಿರುತ್ತೆ ಅವಾಗ ನಮ್ದು. ಹಾಗಾಗಿ ಮೈಂಡ್ಫುಲ್ ಈಟಿಂಗ್ ಅನ್ನೋದು ಅದನ್ನೇ. ನೀವು ಊಟ ಮಾಡ್ಬೇಕಾರೆ, ತಿಂಡಿ ತಿನ್ಬೇಕಾರೆ ಒಂದು ಖುಷಿಯಿಂದ, ಒಂದು ಭಕ್ತಿಯಿಂದ, ಮತ್ತು ಅದು ಪ್ರತಿ ಒಂದನ್ನು ಆಸ್ವಾದನೆ ಮಾಡ್ಬೇಕು ನೀವು. ನಿಮಗೆ ಊಟ ಮಾಡ್ಬೇಕಾರೆ ನೀವು ಯಾವತ್ತಾದರೂ ಸಾಸಿವೆ ಒಗ್ಗರಣೆದನ್ನ ನೀವು ಗಮನಿಸಿದ್ದೀರಾ ಅಥವಾ ಇಂಗನ್ನ ಗಮನಿಸಿದ್ದೀರಾ? ಗಮನಿಸ್ಬೇಕು ನೀವು. ಆ ಆಹಾರದಲ್ಲಿ ಸಾಸಿವೆ ಒಗ್ಗರಣೆ ಹಾಕಿದಾರಾ, ಇಂಗ್ ಹಾಕಿದಾರಾ, ಅದ್ರ ಜೊತೆಗೆ ಜಿಂಜರ್ ಶುಂಠಿ ಇದೆಯಾ, ಕೊತ್ತಂಬರಿ ಸೊಪ್ಪು ಇದೆಯಾ?
ಓಕೆ ಓಕೆ ಓಕೆ
ನಿಮ್ಗೆ ಯಾವಾಗ ನೀವು ಅದನ್ನು ಗಮನಿಸ್ತೀರಾ ಅಂದರೆ ನೀವು ಮೈಂಡ್ಫುಲ್ ಈಟಿಂಗ್ ಮಾಡಿದಾಗ. ನೀವು ಸುಮ್ಮನೆ ಟಿವಿ ನೋಡ್ಕೊಂಡು ಅದು ಏನು ಕೊಟ್ರು ತಿಂದರೆ ಹೆಲ್ತ್ ಖಂಡಿತ ಬರಲ್ಲ. ಅದರಿಂದ ಇದನ್ನು ಆಧ್ಯಾತ್ಮಿಕ ಆರೋಗ್ಯನೇ ಇದು. ಇದು ಬೇರೆ ಏನೂ ಅಲ್ಲ. Mindful meditation, mindful eating, mindfulness ಅನ್ನೋದಿದೆಯಲ್ಲ, ಇದು ಉಸಿರಾಡೋದು, ಅದೇ ಪ್ರಾಣಾಯಾಮನೂ ಸೇರ್ಕೊಳ್ಳುತ್ತೆ. ಒಳ್ಳೆಯ ಉಸಿರಾಟ ಪ್ರಾಣಾಯಾಮದಲ್ಲಿ ಬರುತ್ತೆ. ಅದೇ ರೀತಿ ಒಳ್ಳೆ ಆಲೋಚನೆ, ಇದೆಲ್ಲ ನೀವು ಮಾಡಿದಾಗ ನಿಮ್ಮ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಸಪ್ರೆಸ್ ಆಗಿ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ. ವೇಗಸ್ ನರ್ವ್ ಬಗ್ಗೆನೂ ನಾನು ಮೊದಲೆಲ್ಲ ತಿಳಿಸಿದ್ದೀನಿ ನಿಮಗೆ ಬೇಕಾದಷ್ಟು ವಿಡಿಯೋದಲ್ಲಿ. ಅದು ಆಕ್ಟಿವೇಟ್ ಆದಾಗ ನಿಮ್ಮ ಪ್ರಿಫ್ರಾಂಟಲ್ ಕಾರ್ಟೆಕ್ಸ್ ಆಕ್ಟಿವೇಟ್ ಆಗುತ್ತೆ. ಅದು ನಿಮ್ಮನ್ನ ಮಹಾದೇವನನ್ನಾಗಿ ಮಾಡುತ್ತೆ. ಗೌರೀಶ್ ಅಕ್ಕಿಯವರ ಮನಸ್ಸು ಮಾಡಿದ್ರೆ ಮಹಾದೇವನು ಆಗಬಹುದು. ನಮ್ಮ ಕೈಲೇ ಇದೆ ಇದು. This is true. ಇದು ಸಾಧ್ಯ. ಸಾಧ್ಯ ಮಾಡಿ ತೋರಿಸಿದವರು ನಮ್ಮ ಸುತ್ತಮುತ್ತನೇ ಬೇಕಾದಷ್ಟು ಜನ ಇದ್ದಾರೆ. ರಮಣ ಮಹರ್ಷಿಗಳಾಗಿರ್ಬೋದು, ರಾಮಕೃಷ್ಣ ಪರಮಹಂಸರಾಗಿರ್ಬೋದು, ವೆಂಕಟಾಚಲ ಅವಧೂತರು, ಮತ್ತೆ ಮುಕುಂದೂರು ಸ್ವಾಮಿಗಳು ಅಂತನೂ ಒಬ್ರು ಇದ್ರು.
ಹೌದು ಹೌದು.
ಈ ತರ ಬೇಕಾದಷ್ಟು ಯೋಗದಲ್ಲೆಲ್ಲ ಐತೆ ಅಂತ ಒಂದು ಅವ್ರ ಬುಕ್ ಪುಸ್ತಕದಲ್ಲಿ ನಾನು ಓದಿದೆ. ಇವರೆಲ್ಲ ನಮ್ಮ ತರ ನಿಮ್ಮ ಥರನೇ ಮನುಷ್ಯರು. ಹೆಂಗ್ ಸಾಧ್ಯ ಆಯ್ತು ಪವಾಡಗಳು ಮಾಡಿದಾರವರು? ಅದೇನು ಸುಳ್ಳಲ್ಲ, ಕಣ್ಕಟ್ಟಲ್ಲ, ಅದು ಪವಾಡನೇ. ಅದು ಸಾಧ್ಯ ಇದೆ, ಮ್ಯಾನಿಫೆಸ್ಟೇಷನ್ ಮಾಡಕ್ ಸಾಧ್ಯ ಇದೆ. ನೀವು ಹಿಮಾಲಯದಲ್ಲೆಲ್ಲ ಹೋದ್ರೆ ನೀವು ಬೇಕಾದಷ್ಟು ಯೋಗಿಗಳು ಅದನ್ನ ಸಿದ್ಧಿ ಮಾಡ್ಕೊಂಡಿದ್ದಾರೆ. ಕಾರಣ, ನಿಮ್ಮ ಪ್ರಿಫ್ರಾಂಟಲ್ ಕಾರ್ಟೆಕ್ಸ್ ಆಕ್ಟಿವೇಟ್ ಆದಾಗ ನೀವು ಇನ್ನೊಂದು ಡೈಮೆನ್ಷನ್ ಜೊತೆ ಕನೆಕ್ಟ್ ಆಗ್ತಿರೋದು. ಇದು ನಿಜಾನೇ ಇದು. ಆದ್ರೆ ಸೈಂಟಿಫಿಕ್ ಆಗಿ ನಾನು ಹೇಳ್ತಾ ಇರೋದು ಇದು ನಿಜ, ಇದು ಸಾಧ್ಯ ಇದೆ. ನೀವು ಆಗ್ಬೋದು, ನಾನು ಆಗ್ಬೋದು. ಆಮೇಲೆ ನೀವು ಒಂದು ಪುಸ್ತಕ ಕೊಡ್ಬೇಕಾದ್ರೆ ಹೇಳಿದ್ರಿ ಗಾಂಧಾರ ವಿದ್ಯೆ ಅಂತ, ಮೈಂಡ್ ಇದು ಅದು ಮಿಡ್ ಬ್ರೈನ್ ಆಕ್ಟಿವೇಶನ್. ಅದ್ರ ಬಗ್ಗೆನೂ ನಾನು ನನ್ನ ಒಂದು ಯೂಟ್ಯೂಬಲ್ಲಿ ನಾನು ಕೆಲವು ವಿಡಿಯೋಗಳು ಹಾಕಿದ್ದೀನಿ.
ಇಲ್ಲ, ಅದ್ರ ಬಗ್ಗೆ ಇನ್ನೊಂದ್ಸಲ ಮಾತಾಡೋಣ, ಯಾಕಂದ್ರೆ
ಖಂಡಿತ it is a pure science.
ಮಿಡ್ ಬ್ರೈನ್ ಆಕ್ಟಿವೇಶನ್ ಅಂತ ನೆಕ್ಸ್ಟ್ ನಾವು ಅದನ್ನ ಮಾತಾಡೋಣ.
ಮಾತಾಡೋಣ.
ಹೆಂಗೆ ಯಾವ ಪಾತ್ವೆ ವರ್ಕ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಮಿಡ್ ಬ್ರೈನ್ ಆಕ್ಟಿವೇಶನ್ ಆದಾಗ ಅದು ನಿಮಗೂ ಸಾಧ್ಯ, ನನಗೂ ಸಾಧ್ಯ. ಈಗಾಗಲ್ಲ, ಅದು ಸಣ್ಣ ವಯಸ್ಸಿಂದ ಅದಕ್ಕೆ ಒಂದು ಟ್ರೈನಿಂಗ್. ನಮ್ಮ ಮೆದುಳಿದೆಯಲ್ಲ, ಇದರಂಥ ಸಂಕೀರ್ಣವಾದಿದ್ದು ಯಾವುದೂ ಇಲ್ಲ ಜಗತ್ತಲ್ಲಿ. ಎಲ್ಲ ಪಾಸಿಬಲ್ ಇದೆ, ಸೃಷ್ಟಿನೂ ಮಾಡ್ಬೋದು, ಎಲ್ಲ ಪಾಸಿಬಲ್ ಇದೆ. ಬಟ್ ಯಾವ ಯಾವ ಮೆದುಳಿನಲ್ಲಿ ನೆಟ್ವರ್ಕ್ ಇದೆ, ಆ ನ್ಯೂರೋಪ್ಲಾಸ್ಟಿಸಿಟಿ ಅಂತ ಅಂತೀವಿ. ಈ ಯೋಗಿಗಳಿಗೆಲ್ಲ ಹೆಂಗ್ ಬಂತಪ್ಪ ಅದು ಅಂದ್ರೆ, ಆ ನ್ಯೂರೋಪ್ಲಾಸ್ಟಿಸಿಟಿ ಅವ್ರಿಗಿರೋದ್ರಿಂದ ಕೆಲವೊಂದು ಬ್ಲಾಕೇಜ್ಗಳಿರುತ್ತೆ. ನಮಗೆಲ್ಲ ಬ್ಲಾಕೇಜ್ ಇದೆ, ಅದಕ್ಕೆ ನಮಗೆ ಅವೆಲ್ಲ ಆಗ್ತಾ ಇಲ್ಲ. ಆ ಬ್ಲಾಕೇಜ್ನ ಕ್ಲಿಯರ್ ಮಾಡ್ತಾ ಬಂದ್ರೆ ನಿಮಗೆ ಖಂಡಿತವಾಗೂ everything is possible, everything is possible. ಅದರಲ್ಲಿ ಈ ರಾಮಕೃಷ್ಣ ಪರಮಹಂಸರದ್ದು ಒಂದು ಯಾವುದೋ ಒಂದು ಕಥೆಯಲ್ಲಿ ಬಂದಾಗ ಒಬ್ರು ವ್ಯಕ್ತಿ ಇರ್ತಾರೆ, ಒಬ್ರು ಶಾಸ್ತ್ರಿ. ಅವರು ಒಂದು ಪುಸ್ತಕನ ಹಿಂಗೆ ಎಷ್ಟು ಹಿಂಗೆ ಕೆಳಗೆ ಬೀಳೋ ಅಷ್ಟರಲ್ಲಿ ಅದ್ರಲ್ಲಿ ಇರೋದೆಲ್ಲ ಓದಿರ್ತಾರೆ ಅಂತ. ಅಂದ್ರೆ ಅದೇ ತರ ನಾವು ಶಂಕರಾಚಾರ್ಯರದ್ದು ನಾವು ಹೇಳ್ತೀವಲ್ಲ, ಅವರು ಒಂದು ಅದು ನೆಲ್ಲಿಕಾಯಿ, ಚಿನ್ನದ ನೆಲ್ಲಿಕಾಯಿ ಮಳೆ ಬರ್ಸಿದ್ರು ಅಂತ. ಆಯ್ತು, ಮಳೆ ಬರುತ್ತೋ ಇಲ್ವೋ, ಬಟ್ ಅಷ್ಟೊಂದು ಅವ್ರಿಗೆ ಇನೋವೇಷನ್ ಬಂತು. ಮುಂದಿನ ದಿನದಲ್ಲಿ ಆ ಒಂದು ಅಜ್ಜಿಯ ಜೀವನ ಅಷ್ಟು ಇಂಪ್ರೂವ್ ಆಯ್ತು. ಅವೆಲ್ಲ ಸಾಧ್ಯ ಇದೆ. ಬಟ್ ಸ್ವಲ್ಪ ನಾವು ಹಿಸ್ಟ್ರಿಯಿಂದಾಗ ಒಂಚೂರು ಅದನ್ನ ಗ್ಲೋರಿಫೈ ಮಾಡಿರ್ಬೋದು, ಬಟ್ ಸತ್ಯಾಂಶ ಅದರಲ್ಲಿ ಇರುತ್ತೆ. ಅದು ಏನು ಅಂತ ನಾವು ಸ್ವಲ್ಪ ಸೈಂಟಿಫಿಕ್ ಆಗಿ ಅದನ್ನ ಜಸ್ಟ್ ಒಡೆದು ನೋಡಬೇಕು, ಹೆಂಗ ಸಾಧ್ಯ ಇದು, ಏನಾಗ್ಬೋದು ಬ್ರೈನಲ್ಲಿ. Everything is possible, manifestation is possible. ಇಲ್ಲಿ ಕೂತ್ಕೊಂಡು ನೀವು ಮೆಡಿಟೇಷನ್, ಈಗ ನೀವು ಅಮೆರಿಕದಲ್ಲಿದ್ದೀರಾ, ಇಲ್ಲಿ ಕೂತ್ಕೊಂಡು ನಿಮಗೆ ಹೀಲಿಂಗ್ ಮಾಡ್ತಾರೆ, ಅಲ್ಲಿ ಅದು ವಾಸಿ ಆಗುತ್ತದು. ಅದನ್ನ ಶೋ ಮಾಡಿದ್ದಾರೆ. ಹೆಂಗೆ ಅಂತಂದ್ರೆ, ಇಲ್ಲಿ ನೀವು ಅವ್ರಿಗೆ ಹೀಲಿಂಗ್ ಮಾಡ್ಬೇಕಾದ್ರೆ ಅಲ್ಲಿ ಅವರು ಬ್ರೈನ್ ಸ್ಕ್ಯಾನ್ ಮಾಡಿದ್ದಾರೆ, ಪೆಟ್ ಸ್ಕ್ಯಾನ್ ಎಲ್ಲ ಮಾಡ್ತಾರೆ. ಮಾಡಿದಾಗ ಆ ಬ್ರೈನಲ್ಲಿ ಬೇರೆ ಬೇರೆ ರೀಜನ್ಗಳಲ್ಲಿ ಆಕ್ಟಿವೇಶನ್ ನೋಡಿದ್ದಾರೆ. Everything is possible. ಏನಂದ್ರೆ ನಮಗೆ ಗೊತ್ತಿರಬೇಕು, ಒಂದು ನಂಬಿಕೆನೂ ಇರ್ಬೇಕು ಅದರಲ್ಲಿ.
ಸೊ ಆಧ್ಯಾತ್ಮಿಕ ಆರೋಗ್ಯದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಇದನ್ನು ಮುಗಿಸೋಕ್ಕಿಂತ ಮುಂಚೆ ಒಬ್ಬರು ಹೇಮಾವತಿ ಕೆ ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ. ನಾವು ಲಾಸ್ಟ್ ಟೈಮು ನೀವು ಕ್ಷಮಿಸಿ ಅನ್ನೋ ಮಾತನ್ನು ಹೇಳಿದ್ರಿ. ನೀವು ಕ್ಷಮಿಸ್ಬಿಡಿ ವ್ಯಕ್ತಿಗಳನ್ನ, ಏನೋ ತಪ್ಪು ಮಾಡಿರ್ತಾರೆ, ನೀವು ಕ್ಷಮಿಸಿದ್ರೆ ನೀವು ನೆಮ್ಮದಿಯಿಂದ ಇರ್ತೀರಾ ಅನ್ನೋ ಮಾತನ್ನು ನೀವು ಹೇಳಿದ್ರಿ.
ಹೌದು
ಅವ್ರು ಕೇಳಿದ್ದಾರೆ, ಮೇಡಮ್ ಕ್ಷಮಿಸಿದ್ರೆ ಮತ್ತೆ ಅವ್ರು ತುಂಬ ನೋವು ಕೊಡ್ತಾರೆ, ಇದಕ್ಕೇನು ಮಾಡೋದು ಅಂತ ಹೇಳಿ.
ಸರ್, ಅದು ಲಾಸ್ಟ್ ವಿಡಿಯೋದಲ್ಲಿ ನಾನು ಸುಮಾರು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ನಮ್ಮ ದೇಹದಲ್ಲಿ ಗುಡ್ ಹಾರ್ಮೋನ್ಸ್ ರಿಲೀಸ್ ಆಗಬೇಕು ಅಂತಂದ್ರೆ ಒಂದು ದಾನ, ಅದು ಡೊನೇಷನ್ ಆಗಿರ್ಬೋದು, ಥ್ಯಾಂಕ್ಫುಲ್ನೆಸ್ಸು, ಫರ್ಗಿವ್ನೆಸ್ಸು, ಇದೆಲ್ಲ ನಾವು ಯಾವಾಗ ಮಾಡ್ತಾ ಬರ್ತೀವಿ, ನಮಗೆ ಗೊತ್ತಿಲ್ಲದಂಗೆ ನಾವು ಅದು ಮಾಡ್ಬಿಟ್ಟಿರ್ತೀವಿ. ನಮಗೆ ಗೊತ್ತಿಲ್ಲದಂಗೆ ದೇಹದಲ್ಲಿ ಈ ಗುಡ್ ಹಾರ್ಮೋನ್ಸ್ಗಳು ಎಂಡಾರ್ಫಿನ್ ಆಗ್ಬೋದು, ಆಕ್ಸಿಟಾಸಿನ್ನು, ಸೆರಟನಿನ್ನು, ಡೋಪಮೈನು, ಇದೆಲ್ಲ ರಿಲೀಸ್ ಆಗುತ್ತೆ. ಕಾರ್ಟಿಸಾಲು ಕಮ್ಮಿ ಆಗ್ತಾ ಬರುತ್ತೆ, ಮನಸ್ಸಿಗೆ ಒಂದು ನೆಮ್ಮದಿ ಸಿಕ್ಕುತ್ತೆ. ಕೆಲವ್ರು ಏನು ಮಾಡ್ತಾರೆ, ಅದನ್ನೇ ಅಡ್ವಾಂಟೇಜು ತಗೊಂತಾರೆ. ನಾನು ಹೇಳ್ದೆ ಖಂಡಿತ, ಆದರೆ ಅಡ್ವಾಂಟೇಜ್ ತಗೊಂಡು ಪದೇ ಪದೇ ನಿಮಗೆ ನೋವು ಮಾಡೋ ಅಂತ ಜನನೂ ಇರ್ತಾರೆ. ಅಂಥವ್ರಿಗೆ ಅಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂದರೆ, ಆ ವ್ಯಕ್ತಿನೇ ನಮ್ಮ ಜೀವನದಿಂದ ಸೈಡ್ಲೈನ್ ಮಾಡಬೇಕಾಗುತ್ತೆ. ಕೆಲವು ಸಂದರ್ಭದಲ್ಲಿ ಪದೇ ಪದೇ ಅವರು ನಮಗೆ ತೊಂದರೆ ಕೊಡ್ತಾ ಇದ್ದಾಗ ನಾವು ಕ್ಷಮೆ ಮಾಡ್ತಾ ಇರ್ತೀವಿ, ಗುಡ್ ಹಾರ್ಮೋನ್ ರಿಲೀಸ್ ಆಗುತ್ತೆ, ನಮ್ಮ ಹೆಲ್ತ್ ಓಕೆ. ಬಟ್ ಪುನಃ ನಮಗೆ ಆ ವ್ಯಕ್ತಿ ಏನೋ ತೊಂದರೆ ಮಾಡಿದಾಗ ಕಾರ್ಟಿಸಾಲ್ ರಿಲೀಸ್ ಆಗುತ್ತದು. ಸೊ ಆ ಕಾರ್ಟಿಸಾಲ್ ರಿಲೀಸ್ ಆಗಬಾರ್ದು ಅಂದರೆ ಆ ವ್ಯಕ್ತಿನ ನಾವು ಸಂಪೂರ್ಣವಾಗಿ ಅವಾಯ್ಡ್ ಮಾಡಬೇಕಾಗುತ್ತೆ. ಅಂದರೆ ಈಗ ಕೆಲವು ಸಲ ಏನಾಗುತ್ತೆ ಅಂದರೆ, ಎಲ್ಲರೂ ನಮ್ಮ ಜೀವನದಲ್ಲಿ ಕೊನೆವರೆಗೂ ಇರೋದಿಲ್ಲ.
ಆ ಸತ್ಯನ ನಾವು ಅರ್ಥ ಮಾಡ್ಕೋಬೇಕು.
ಎಸ್ ಎಸ್
ಕೆಲವರು ಬರ್ತಾರೆ, ಎಕ್ಸಿಟ್ ಆಗ್ಬಿಡ್ತಾರೆ. ಈಗ ಟ್ರೈನು ಮೈಸೂರು ಟು ನಾನು ಡೆಲ್ಲಿ ಹೋಗ್ಬೇಕಾದ್ರೆ ಮಧ್ಯ ಮಧ್ಯ ಸ್ಟೇಷನ್ ಬಂದಂಗೆ ಕೆಲವರು ನಮ್ಮ ಜೀವನದಲ್ಲಿ ಒಂದು ಹಂತದವರೆಗೆ ಇರ್ತಾರೆ, ಏನೋ ಒಂದು ಆಗುತ್ತೆ, ಆಮೇಲೆ ಅವರು ಹೊರಟೋಗ್ತಾರೆ. ಜಸ್ಟ್ ಲೀವ್ it, ಅದನ್ನ ಬಿಟ್ಬಿಡೋಣ. ಏಕೆಂದರೆ ಪದೇ ಪದೇ ಅವ್ರನ್ನ ನಾವು ಕ್ಷಮಿಸೋದು ಕಾರ್ಟಿಸಲ್ ರಿಲೀಸ್ ಆಗುತ್ತೆ, ನಮಗೆ ತೊಂದರೆ ಆಗೋದ್ರಿಂದ. ಮತ್ತು ಯಾರೇ ಆಗಲಿ ಖಂಡಿತವಾಗ್ಲೂ ಒಬ್ಬ ವ್ಯಕ್ತಿ ಅಂತಂದರೆ ಬಹಳಷ್ಟು ಜನ ನೀವು ಒಳ್ಳೆ ಕೆಲಸ ಎಲ್ಲ ಮಾಡ್ಬೇಕಾದ್ರೆ ಖಂಡಿತವಾಗ್ಲೂ ನಿಮಗೆ ತೊಂದರೆಗಳನ್ನು ಕೊಡ್ತಾನೆ ಇರ್ತಾರೆ. ಅದು ನಿಮಗೆ ನೋವಾಗಲಿ ಅನ್ನೋದಕ್ಕೆ ಪರ್ಪಸ್ಫುಲ್ ಆಗಿ ಮಾಡೋದು ಒಂದು ನಮ್ಮ ಸಮಾಜದಲ್ಲಿ ನಾವು ನೋಡಬಹುದಾದಂಥ ಒಂದು ಗುಣ. ಟೀಕೆಗಳಿರುತ್ತೆ ಸರ್, ಬಂದೇ ಬರುತ್ತೆ, ನೀವೇನೇ ಮಾಡಿ ಟೀಕೆಗಳಿದ್ದೇ ಇರುತ್ತೆ. ಸೊ ಜಸ್ಟ್ ನೆಗ್ಲೆಕ್ಟ್ ಅಂಥವ್ರನ್ನ ಆದಷ್ಟು ಸ್ವಲ್ಪ ಸೈಡ್ ಲೈನ್ ಮಾಡಿ ಒಳ್ಳೆಯವ್ರ ಜೊತೆ ಒಂದು ಒಳ್ಳೆಯ ಸಂಬಂಧನ ಇಟ್ಕೊಂಡ್ರೆ ಸಾಮಾಜಿಕ ಆರೋಗ್ಯ ನಮ್ಮದು ಚೆನ್ನಾಗಿರುತ್ತೆ.
ಎಸ್ ಕುವೆಂಪು ಹೇಳಿದ್ದು ಅನ್ಸುತ್ತೆ, ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಅಂತ ಹೇಳಿ.
ಖಂಡಿತ.
ಈಗ ಟೀಕೆ ಮಾಡಿದ್ರೆ ಎಲ್ಲಿರ್ತಾರೆ ಹೇಳಿ, ಬಟ್ ಕೆಲಸಗಳು ಒಂದು ಉಳಿತವೆ.
ಹೌದು ಹೌದು,
ಅದು ಭಾಳ ಚೆನ್ನಾಗಿ ಹೇಳಿದ್ರಿ. ಎರಡನೇದು ನನಗನ್ಸಿದ್ದು, ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದ್ರೆ ನಾನು ಅರ್ಥ ಮಾಡ್ಕೋತಾ ಇದ್ದೆ ಅಂದರೆ, ಈಗ ಯಾವುದೋ ಬಾಲ್ಯದಲ್ಲೋ ಯೌವನದಲ್ಲೋ ಅಥವಾ ಯಾವುದೋ ತಂದೆಯಿಂದನೋ ಏನೋ ಒಂದು ಯಾರೋ ನಿಮಗೆ ಹರ್ಟ್ ಮಾಡಿರ್ತಾರೆ.
ಎಕ್ಸಾಕ್ಟ್ಲಿ. ಹೌದು,
ನೀವು ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಕೂತ್ಕೊಂಡ್ರೆ ಅವ್ರು ಹರ್ಟ್ ಮಾಡೋದು ಎಲ್ಲೋ ಹೋಗ್ಬಿಟ್ಟಿರ್ತಾರೆ, ನಿಮ್ಮ ಲೈಫಲ್ಲಿ ಇಲ್ಲ ಅವರು. ಬಟ್ ಎಸ್, ಅದ್ರ ಬಗ್ಗೆ ಮೇಡಮ್ ಹೇಳಿದ್ದು ಅಂತ ನನಗನ್ಸುತ್ತೆ.
ಇರಲ್ಲ, ನಾವು ನೆನೆಸ್ಕೊಂಡು ಅದನ್ನ ಕೊರಗ್ತಾ ಇರ್ತೀವಿ ನಾವು. ಹೌದು ಹೌದು, ಅದು ನಾನು ಕ್ಷಮಿಸ್ಬೇಕು.
ಅಂಥವ್ರನ್ನ ಕ್ಷಮಿಸಿ, ಅಂಥವ್ರನ್ನ ತೆಗೆದ್ಬಿಡಿ, ಅಂಥವ್ರನ್ನ ಹೊರಗಡೆ ಹಾಕ್ಬಿಡಿ ನಿಮ್ಮ ಮನಸ್ಸಿಂದ, ಅವ್ರು ಅದನ್ನ ಇಟ್ಕೊಂಡು ನೀವು ಕೊರಗಬೇಡಿ ಅಂತೇಳಿ.
ಹೌದು ಹೌದು, ಖಂಡಿತ ಹೌದು.
ಸೊ ಅದು ಅಲ್ವಾ, ನಿಮ್ಮ ಲೈಫಲ್ಲಿ ಈಗಿದ್ಕೊಂಡು ನಿಮಗೆ ಹರ್ಟ್ ಮಾಡ್ತಾರೆ, ನಿಮ್ಮ ಜೊತೆಗೆ ದೌರ್ಜನ್ಯ ಮಾಡ್ತಾರೆ ಅಂದ್ರೆ ನೀವು ಕ್ಷಮಿಸೋದ ಅವಶ್ಯಕತೆ ಇಲ್ಲ.
ಇಲ್ಲ, ಅವ್ರನ್ನ ಕಾರ್ನರ್ ಮಾಡಿ ನೀವು ಅಂಥವ್ರ ಹತ್ರ ನಾವು ಎಲ್ಲದನ್ನೂ ಸಹಿಸ್ಕೋಬೇಕು ಅಂತೇನಿಲ್ಲ.
ಎಸ್,
ಈಗ ಹಾವು ನೀನು ಕಚ್ಚಬೇಡ ಅಂತ ಮುನಿ ಅದು ಕೇಳಿದಾಗ ಅದು ಬುಸ್ ಅಂದಿಲ್ಲ ಅಂದಾಗ ಅದನ್ನ ಎಲ್ಲಾರು ಅದನ್ನ ಹೊಡೆದಾಕಕ್ ಬಂದ್ರು. ಕೊನೆಗೆ ಋಷಿ ಹೇಳಿದ್ರು, ನೀನು ಬುಸ್ ಅನ್ಬೇಡ ಅಂತ ನಾನು ಹೇಳಿದ್ನಾ, ನೀನ್ ಕಚ್ಚಬೇಡ ಅಂದಿದ್ದೆ ಹೊರತು ನೀನ್ ಬುಸ್ ಅನ್ಬೇಡ ಅಂದೆ.
ಕಚ್ಬೇಡ,
ಹಾಗೆ ನನ್ನ ಸಮಾಜದಲ್ಲಿ ನಾನು ಇರ್ಬೇಕು, ನಾನು ಒಂದೊಳ್ಳೆ ಕೆಲಸ ಮಾಡ್ಬೇಕು ಅಂದ್ರೆ ನೀವು ಶಾಂತವಾಗೂ ಇರ್ಬೇಕು. ಕೆಲವು ಸಂದರ್ಭ ಬಂದಾಗ ನೀವು ಅದಕ್ಕೆ ರಿವರ್ಟ್ ಬ್ಯಾಕ್, ತಪ್ಪುಗಳನ್ನ ನೀವೇನು ನೋಡ್ಕೊಂಡು ಸುಮ್ಮನೆ ಇರಬೇಕು ಅಂತೇನಿಲ್ಲ.
ಸಹಿಸ್ಕೋಬೇಕು. ಕರೆಕ್ಟ್.
ನೀವು ಆವಾಗ ಅದಕ್ಕೆ ಹೇಳೋದು, ಆ ದೇವಿ ಎಲ್ಲಾರು ಅವತಾರದಲ್ಲೂ ನಾವು ನೋಡ್ತೀವಿ ಅಲ್ವಾ, ಶಾಂತದಲ್ಲೂ ನೋಡ್ತೀವಿ, ರೌದ್ರದಲ್ಲೂ ನೋಡ್ತೀವಿ. ಕಾರಣ ಏನಂದ್ರೆ ಸಮಯ ಸಂದರ್ಭ ಪರಿಸ್ಥಿತಿಗೆ ಅನುಗುಣವಾಗಿ ನಮ್ಮ ಒಂದು ಆ್ಯಕ್ಷನ್ ಇರಬೇಕು. ಎಲ್ಲ ಸಮಯದಲ್ಲೂ ಕ್ಷಮೆ ಮಾಡ್ತಾ ಹೋದ್ರೆ ರಾಕ್ಷಸರ ಹಾವಳಿ ಜಾಸ್ತಿ ಆಗುತ್ತೆ, ವೀಕ್ ಅನ್ಕಂತಾರ.
ರಾಕ್ಷಸರೊಳು ಜಾಸ್ತಿ ಆಗೋ ನಿಮ್ಮನ್ನು ವೀಕ್ ಅಂತ ಅನ್ಕೊಂಡ್ಬಿಡ್ತಾರೆ.
ಹೌದು.
ಸೊ ಅದನ್ನ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬೇಡಿ. ಸೊ ಅಲ್ಲಿಗೆ ಅದು ಕ್ಲಾರಿಟಿ ಸಿಕ್ಕಿದೆ ಅನ್ಕೋತೀನಿ. ಸೊ ನಾವು ಆಧ್ಯಾತ್ಮಿಕ ಆರೋಗ್ಯದ ಬಗ್ಗೆ ಸಾಕಷ್ಟು ವಿಚಾರಗಳು ಮೇಡಮ್ ಹೇಳಿದರು. ಇದ್ರಲ್ಲಿ ಬಹಳಷ್ಟು ವಿಚಾರಗಳು ಬಂದು ಇದನ್ನು ಎಲ್ಲರೂ ನೋಡಲೇಬೇಕಾದ ವಿಡಿಯೋ ಅಂತ ನನಗನ್ಸುತ್ತೆ. ಸೊ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇದನ್ನು ಒಂದೇ ಸಲ ಅರ್ಥ ಆಗದೆ ದಯವಿಟ್ಟು ಎರಡು ಸಲ ನೋಡಿ. ಏನೋ ಡೌಟ್ಗಳಿದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲೂ ತಿಳಿಸಿ, ನಿಮಗೆ ಅನುಮಾನಗಳಿದ್ರೆ. ಬಟ್ ಭಾಳ ಯೂಸ್ಫುಲ್ ಆಗಿರುವಂಥ ವಿಡಿಯೋ ಅಂತ ನನಗನ್ಸುತ್ತೆ. ಯಾಕೆಂದರೆ ಒಬ್ಬ ವ್ಯಕ್ತಿಯ ಪರಿಪೂರ್ಣತೆಗಡೆಗೆ ಸಾಗಬೇಕು ಅಂದರೆ ಎಲ್ಲದರ ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಬೇಕಾಗಿದ್ದು ಆಧ್ಯಾತ್ಮಿಕನೇ. ಸೊ ಆವಾಗಲೇ ನೀವು ಖುಷಿಯಾಗಿರೋಕ್ಕೆ ಸಾಧ್ಯ. ಆಮೇಲೆ ಆವಾಗಲೇ ನೀವು ನಿಮ್ಮ ಸಂತೋಷವನ್ನು ಇಡೀ ಸೊಸೈಟಿ ಜೊತೆ ಹಂಚ್ಕೊಳ್ಳೋಕೆ ಸಾಧ್ಯ. ಸೊಸೈಟಿಯ ಸಂತೋಷವನ್ನು ಕೂಡ ನೀವು ನಿಮ್ಮ ಸಂತೋಷ ಅನ್ಕೊಳ್ಳೋಕೆ ಸಾಧ್ಯ. ಸೊ ಅದು ಸಾಧ್ಯ ಆಗೋದು ಆಧ್ಯಾತ್ಮಿಕ ಆರೋಗ್ಯದಿಂದ. ಇದನ್ನು ಹೇಳಂತ ಮೇಡಮ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಮ್ಯಾಮ್. Thank you.
ಸೊ ಸ್ನೇಹಿತರೆ, ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಪ್ರಶ್ನೆಗಳಿದ್ರೆ ತಿಳಿಸಿ, ಕಮೆಂಟ್ಗಳಿದ್ರೆ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.